ಬ್ಯಾಕ್ ಇದು ರಿಗಾರ್ಡಿಂಗ್ ರೋಸ್ಟರ್ ಪಾಯಿಂಟ್ಸು, ರೋಸ್ಟರಲ್ಲಿ ಹದಿನೇಳು ಪ್ಲಸ್ ಏಳು ಇಪ್ಪತ್ನಾಲ್ಕನ್ನ ಮೇಂಟೈನ್ ಮಾಡಿದ್ದೀವಿ. ಮತ್ತು ಬ್ಯಾಕ್ಲಾಗ್ ಹಂಡ್ರೆಡ್ ರೋಸ್ಟರ್ ಪಾಯಿಂಟಲ್ಲಿ ಮಾಡಿ ಇಷ್ಟಕ್ಕೆ ಮಾಡಿ ಮಾಡಿದ್ರು. ಮತ್ತೆ ಚರ್ಚೆ ಮಾಡಿದ್ಮೇಲೆ ಮೇ ರಿಸರ್ವೇಷನ್ ಮೇಂಟೈನ್ ಮಾಡಿ any number of backlog hundred points over and above ಬಂದರು ಅವನ್ನ ಸೂಪರ್ ನ್ಯೂಮರರಿ ಪೋಸ್ಟ್ ಅಂತ ಕ್ರಿಯೇಟ್ ಮಾಡಿ ಎಷ್ಟು ಬ್ಯಾಕ್ಲಾಗ್ ಬಂದರೂ ಕೊಡಬೇಕು ಅಂತ ಹೇಳಿ ಕ್ಯಾಬಿನೆಟ್ಲಿ ಡಿಸಿಷನ್ ಮಾಡಿಸ್ತೀವಿ. Just I wanted to inform you, ನಾನು ನಮ್ಮ ಗೃಹ ಮಂತ್ರಿಗಳು ಈ ಸಬ್ಜೆಕ್ಟ್ನ ಚರ್ಚೆ ಮಾಡಿ ಫಸ್ಟ್ ಕ್ಯಾಬಿನೆಟ್ಲಿ ಹಂಡ್ರೆಡ್ ಬಂದು ಮೇಂಟೈನ್ ಮಾಡಿದ್ವಿ. ಆಮೇಲೆ ಸು ಬ್ಯಾಕ್ಲಾಗ್ ಬಂದಾಗ ಏನು ಮಾಡಬೇಕು ಅಂದಾಗ I brief Chief Minister, myself and Home Minister, and they took this seriously. Any number of backlog wastage supernumerary ಮಾಡಿಕೊಡು ಕೊಡಬೇಕು ಅಂತ ಹೇಳಿ ಡಿಸಿಷನ್ ಆಗಿದೆ. Just I want give you.
ಧನ್ಯವಾದಗಳು ಸರ್. ಈಗ ಸಮನ್ವಯ ಸಮಿತಿಯ ಬೆನ್ನೆಲುಬು, ಕರ್ನಾಟಕ ರಾಜ್ಯದ ದಲಿತ ಸಮುದಾಯದ ಮುಂಚೂಣಿ ನಾಯಕರಾಗಿರ್ತಕ್ಕಂತಹ, ನಮ್ಮೆಲ್ಲರ ಬಂಧುವಾಗಿರ್ತಕ್ಕಂತಹ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಭೆಯನ್ನು ಕುರಿತು ಎರಡು ಮಾತಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂತಾ ಇದ್ದೀನಿ.
ಊಟ ಮಾಡೋದು ಬೇಡ. ಜೈ ಭೀಮ್. ಊಟ ಆಮೇಲೆ ಮಾಡಿರುವಂತೆ, ಸ್ವಲ್ಪ ಜೋರಾಗಿ ಹೇಳಿ. ಜೈ ಭೀಮ್, ಜೈ ಭೀಮ್. ಹಾ, ಸ್ವಲ್ಪ ಪರವಾಗಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ಆಶ್ರಯದಲ್ಲಿ ಐದನೆಯ ರಾಜ್ಯ ಮಟ್ಟದ ಜಾಗೃತಿ ಸಮಾವೇಶ. ಈ ಸಮಾವೇಶದಲ್ಲಿ ಭಾಗವಹಿಸಿ ಮುಂದೆ ಮಾತನಾಡಬೇಕು, ನಮಗೆ ಅನೇಕ ವಿಚಾರಗಳನ್ನು ತಿಳಿಸಬೇಕು. ಹಾಗೆ ಬಂದಿರ್ತಕ್ಕಂಥ ಪೂಜ್ಯ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿಯವರಿಗೆ ನನ್ನ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸ್ತಾ, ಅದೇ ಪ್ರಕಾರ ಚಿತ್ರದುರ್ಗದಿಂದ ಬಂದಿರತಕ್ಕಂಥ ಶ್ರೀ ಹರಳಯ್ಯ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ಈಗ ತಾನೇ ತಮ್ಮನ್ನ ಉದ್ದೇಶಿಸಿ ಮಾತನಾಡಿ ನಮ್ಮ ಜವಾಬ್ದಾರಿಯನ್ನ ಮತ್ತು ಸರ್ಕಾರದಲ್ಲಿ ನಡೀತಾ ಇರ್ತಕ್ಕಂಥ ಅನೇಕ ಘಟನಾವಳಿಗಳನ್ನ ತಮಗೆ ತಿಳಿಸುವುದರ ಮೂಲಕ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಸಂವಿಧಾನವನ್ನ ಹಳ್ಳಿ ಹಳ್ಳಿಗೂ ತೆಗೆದುಕೊಂಡು ಹೋಗ್ತಕ್ಕಂಥ ಮಹತ್ತರವಾದ ಕೆಲಸವನ್ನು ಮಾಡಿರ್ತಕ್ಕಂಥ ಆತ್ಮೀಯ ಸಹೋದರ ಡಾಕ್ಟರ್ ಎಚ್ ಸಿ ಮಹದೇವ ಮಹದೇವಪ್ಪನವರೇ, ತನ್ನ ಅನಿಸಿಕೆಗಳನ್ನ ನಮ್ಮ ಮುಂದೆ ಹಂಚಿಕೊಂಡು ನಿರ್ಗಮಿಸಿರ್ತಕ್ಕಂಥ ಶಾಸಕ ಸ್ನೇಹಿತರಾದ ನರೇಂದ್ರ ಸ್ವಾಮಿ ಅವರೇ, ನಮ್ಮೆಲ್ಲರಿಗೂ ಅತ್ಯಂತ ಇದ್ದಂಥ ಸಹೋದರ ಡಾಕ್ಟರ್ ಸಿದ್ದ ಸಿದ್ದಲಿಂಗಯ್ಯನವರ ಶ್ರೀಮತಿಯವರಾದಂಥ ಡಾಕ್ಟರ್ ರಮಾ ಸಿದ್ದಲಿಂಗಯ್ಯನವರೇ, ಮಾನ್ಯ ಬಾಲಕೃಷ್ಣ ಅವರೇ, ಮೋಹನ್ ಅವರೇ, ಈ ಒಂದು ಗೌರವಾಧ್ಯಕ್ಷರು ಬಾಲಕೃಷ್ಣ ಅವರು, ಸತ್ಯನಾರಾಯಣ ಅವರು, ವಿಜಯ್ ಕುಮಾರ್ ಅವರು ಮತ್ತು ಈ ಸಮಾರಂಭದ ಅಧ್ಯಕ್ಷತೆಯನ್ನು ಕೂಡ ವಹಿಸಿರ್ತಕ್ಕಂಥ ಡಿ ಶಿವಶಂಕರ್ ಅವರೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ವಿವಿಧ ಜಿಲ್ಲೆಗಳಿಂದ ಕೂಡ ಬಂದಿರತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಮಾತುಗಳನ್ನು ಆರಂಭ ಮಾಡೋದಕ್ಕೆ ಮೊದಲು ನಮ್ಮೆಲ್ಲರಿಗೂ ಅತ್ಯಂತ ಪ್ರಿಯವಾಗಿದ್ದಂಥ ಡಾಕ್ಟರ್ ಸಿದ್ದಲಿಂಗಯ್ಯನವರನ್ನು ಸ್ಮರಿಸಿಕೊಂಡು, ಅದೇ ಪ್ರಕಾರ ಮೊನ್ನೆ ತಾನೇ ನಮ್ಮನ್ನು ಅಗಲಿ ಹೋದಂತಹ ಸಹೋದರ ಶಿವರಾಮ್ ಅವರನ್ನು ಕೂಡ ನಾನು ಸ್ಮರಿಸಿಕೊಂಡು, ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿ ಹತ್ತೊಂಬತ್ತು ವರ್ಷಗಳಿಂದ ಈ ಸಂಘಟನೆಯನ್ನ ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಎಲ್ಲ ಸಹೋದರರಿಗೆ ನಾನು ಅಭಿನಂದನೆಯನ್ನು ಪ್ರಥಮವಾಗಿ ಸಲ್ಲಿಸ್ತೇನೆ. ತಾವು ಒಂದು ಸಂತೋಷದ ವಿಚಾರ ಏನಂತಂದ್ರೆ, ಎಸ್ ಸಿ ಎಸ್ ಟಿ ಎರಡನ್ನೂ ಒಟ್ಟಿಗೆ ಮಾಡಿದ್ದೀರಿ. ಈಗಾಗಲೇ ಎಸ್ ಸಿಯಲ್ಲಿ ಸುಮಾರು ವರ್ಗ ವರ್ಗಗಳಾಗ್ಬಿಟ್ಟಿದೆ, ವರ್ಗೀಕರಣ ಆಗೋಗ್ಬಿಟ್ಟಿದೆ. ಅಂತಹ ಸಂದರ್ಭದಲ್ಲಿ ನೀವು ಎಸ್ ಸಿ ಎಸ್ ಟಿಗಳನ್ನ ಒಟ್ಟಿಗೆ ಸೇರಿಸಿ ಇಪ್ಪತ್ನಾಲ್ಕು ಪರ್ಸೆಂಟ್ ಅನ್ನು ಒಟ್ಟು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಬಹಳ ಸಂತೋಷ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಜಾಗೃತಿ ಸಮಾವೇಶ ಅಂತ ಹೇಳಿ ನೀವು ಟೈಟಲ್ ಕೊಟ್ಟಿದ್ದೀರಿ. ಬಹುಶಃ ನಾನು ಅನ್ಕೊಂಡೆ ನೀವೆಲ್ಲ ಜಾಗೃತಿ ಆಗಿದ್ದೀರಿ ಅಂತ. ವಿದ್ಯಾವಂತರಾಗಿದ್ದೀರಿ, ಬುದ್ಧಿವಂತರಾಗಿದ್ದೀರಿ, ಭವಿಷ್ಯವನ್ನ ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿಯನ್ನ ಪಡ್ಕೊಂಡಿದ್ದೀರಿ. ಹಾಗಾಗಿ ನಿಮ್ಗಾಗ್ಲೇ ಜಾಗೃತಿ ಬಂದಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಇವತ್ತು ನೀವು ಬೇರೆಯವರಿಗೆ ಜಾಗೃತಿಯನ್ನ ಮಾಡಬೇಕು, ಆ ಕೆಲಸ ನಿಮ್ಮಿಂದ ಆಗಬೇಕು ಅನ್ನುವಂಥದ್ದು ನಾನು ಆಶಿಸ್ತಕ್ಕಂಥದ್ದು ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಸ್ನೇಹಿತರೆ, ಸಹೋದರ ಗೋಪಾಲ್ ಅವರು ಮಾತಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನೇಕ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದರು. ಮಹಾದೇವಪ್ಪನವರು ಪ್ರಸ್ತುತ ಪರಿಸ್ಥಿತಿಯನ್ನ ತಮಗೆ ನೆನಪು ಮಾಡೋದರ ಜೊತೆಗೆ ಸಂವಿಧಾನದ ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡಿದರು. ಬಹುಶಃ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಡದೆ ಹೋಗಿದ್ದಾರೆ. ಶೋಷಿತ ಸಮುದಾಯಗಳು ಈ ದೇಶದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇರ್ತಾ ಇತ್ತು ಅಂತ ಹೇಳಿ ತಾವು ವಿಚಾರ ಮಾಡಬೇಕಾಗ್ತದೆ. ಇವತ್ತು ನಾವೆಲ್ಲ ವಿದ್ಯಾವಂತರಾಗಿದ್ದೇವೆ, ನೌಕರಿ ಸಿಕ್ಕಿದೆ, ಸರ್ಕಾರದಲ್ಲಿ ನೌಕರಿ ಸಿಕ್ಕಿದೆ. ನಾವು ಮತ್ತು ನಮ್ಮ ಕುಟುಂಬಗಳೆಲ್ಲ ಚೆನ್ನಾಗಿ ಜೀವನ ಮಾಡ್ತಾ ಇದ್ದೇವೆ.
ಆದರೆ ಇಷ್ಟಕ್ಕೆ ಸೀಮಿತವಾಗಿ ನಾವು ಇರೋದಾದ್ರೆ ಈ ಸಮುದಾಯಗಳು ಇನ್ನೆಷ್ಟು ದಿವಸ ಶೋಷಣೆಯನ್ನ ಅನುಭವಿಸಬೇಕು ಅಂತ ಹೇಳಿ ತಾವು ಯೋಚನೆ ಮಾಡಿ. ಯಾವುದೋ ನಾವೆಲ್ಲ ಎಲ್ಲರೂ ಸಹ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಾವೆಲ್ಲ ಹೆಚ್ಚಿನ ಅಂಶ ಹಳ್ಳಿಯಿಂದ ಹುಟ್ಟಿ ಬೆಳೆದು ಬಂದಿದ್ದೇವೆ. ನಾವ್ಯಾರು ಆ ಹಳ್ಳಿಯ ವಾತಾವರಣ ಬದಲು ಮಾಡೋದಕ್ಕೆ ಪ್ರಯತ್ನವನ್ನ ಮಾಡೋದಕ್ಕಾಗಲೇ ಇಲ್ಲ. ನಾವು ಬೇರೆ ಬೆಂಗಳೂರಿಗೆ ಬಂದಿದ್ದೀವಿ, ತುಮಕೂರಿಗೆ ಬಂದಿದ್ದೀವಿ, ಮೈಸೂರಿಗೆ ಬಂದಿದ್ದೀವಿ. ಪಟ್ಟಣ ಪ್ರದೇಶಗಳಲ್ಲಿ ಬಂದು ಕೆಲವರು ಮನೆ ಕಟ್ಕೊಂಡಿದ್ದಾರೆ, ಕೆಲವರು ಅವರ ಆಸ್ತಿ ಮಾಡಿದ್ದಾರೆ. ಒಂದಿಷ್ಟು ಹಿಂದಕ್ಕೆ ತಿರುಗಿ ನೋಡಿದ್ರೆ ಆ ಜನ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಇನ್ನು ಅನ್ನೋದನ್ನ ಯೋಚನೆ ಮಾಡಬೇಕಾಗ್ತದೆ. ಅದು ಬದಲಾವಣೆ ಆಗದೆ ಹೋದ್ರೆ, ಆ ಜನ ಬದಲಾವಣೆ ಆಗದೆ ಹೋದ್ರೆ, ಆ ಶೋಷಣೆಯಿಂದ ಅವರನ್ನು ನಾವು ಹೊರತರೋದಕ್ಕೆ ಸಾಧ್ಯ ಆಗದೆ ಹೋದ್ರೆ, ಇನ್ನು ಎಪ್ಪತ್ತೈದು ವರ್ಷ ಆದರೂ ಕೂಡ ಬದಲಾವಣೆ ಆಗೋದಿಲ್ಲ. ಇವತ್ತು ನಾವು ಇಡೀ ದೇಶದ ಪರಿಸ್ಥಿತಿಯನ್ನು ನಾವು ನೋಡೋದಾದ್ರೆ ನಾವು ಕವಲು ದಾರಿಯಲ್ಲಿದ್ದೇವೆ. ಯಾವುದೇ ಸರ್ಕಾರ ಆಗಲಿ, ಒಂದು ಕಡೆ ಅಭಿವೃದ್ಧಿಯ ಬಗ್ಗೆ ಮಾತನಾಡ್ತಾರೆ, ಆರ್ಥಿಕ ವ್ಯವಸ್ಥೆಯ ಬಗ್ಗೆ ಮಾತನಾಡ್ತಾರೆ, ದೇಶದ ಅಭಿವೃದ್ಧಿಯನ್ನ ಮಾತನಾಡಿ ಈ ಜನ ಯಾವ ಪರಿಸ್ಥಿತಿಯಲ್ಲಿದ್ದಾರೆ, ಹೆಚ್ಚು ಜನ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥವ್ರು ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅಂತ ಹೇಳಿ ತಾವು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ನಾವು ಜನಸಂಖ್ಯೆಯನ್ನ, ಜಾತಿಯ ಜನಗಣತಿಯನ್ನ ಮಾಡೋದಕ್ಕೆ ಕೈ ಹಾಕಿದ್ವಿ. ಸುಮಾರು ನೂರ ಅರವತ್ತೆಂಟು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದ್ದೇವೆ. ಆ ಜಾತಿಯ ಜನಗಣತಿಯಲ್ಲಿ ಯಾರು ಹೆಚ್ಚಿದ್ದಾರೆ, ಯಾರು ಕಮ್ಮಿ ಇದ್ದಾರೆ ಅಂತ ಅನಧಿಕೃತವಾಗಿ ಗೊತ್ತಾದ ತಕ್ಷಣವೇ ಇಡೀ ರಾಜ್ಯದಲ್ಲಿ ಪ್ರತಿಕ್ರಿಯೆ ಬರೋದಕ್ಕೆ ಪ್ರಾರಂಭ ಆಗಿದೆ. ಇವತ್ತು ಅನಧಿಕೃತವಾಗಿ ಪರಿಶಿಷ್ಟ ಜಾತಿ ಸೇರಿದಂತವರು ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತವರು ಒಟ್ಟು ಸೇರಿದ್ರೆ ಅತಿ ಹೆಚ್ಚು ಜನಸಂಖ್ಯೆ ಆಗ್ತದೆ ಅಂತ ಹೇಳಿದ್ರೆ ಅದನ್ನ ಸಹಿಸಿಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳಿದ್ರೆ ಇವರ ಮನಸ್ಥಿತಿಯಾಗಿದೆ ಅನ್ನೋದನ್ನ ತಾವು ಯೋಚನೆ ಮಾಡಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆ ವರದಿಯನ್ನೇ ಒಪ್ಪಿಕೊಳ್ಬಾರ್ದು ಅಂತ ಹೇಳಿ ಒತ್ತಾಯ ಇದ್ರೂ ಕೂಡ ಆ ವರದಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅವತ್ತು ನಾನು ಕೂಡ ಇದೇ ಮಹದೇವಪ್ಪನವರು ಮೈಸೂರಿಗೆ ಹೋಗಿದ್ರು. ಇವತ್ತು ಜಾತಿ ಜನಗಣತಿಯನ್ನ ವರದಿಯನ್ನ ಮುಖ್ಯಮಂತ್ರಿಗಳು ಒಪ್ಪಿಕೊಂಡಿದ್ದಾರೆ. ಕ್ಯಾಬಿನೆಟ್ ಅಲ್ಲಿ ತಂದು ನಾನು ಕ್ಯಾಬಿನೆಟ್ ಅನ್ನ ತೀರ್ಮಾನ ಮಾಡಿ ಆನಂತರ ನಾನು ಸದನಕ್ಕೆ ಮಂಡಿಸ್ತೇನೆ ಅನ್ನುವಂತ ಮಾತನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ತಾವು ಯೋಚನೆ ಮಾಡಿ, ಒಂದು ವೇಳೆ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪಂಗಡದವರು ಹೆಚ್ಚಿದ್ದಾರೆ ಎಂದಾಗ ಏನಾಗಬಹುದು ಅಂತ ಹೇಳಿ ತಾವು ಯೋಚನೆ ಮಾಡಿ. ಅದು ರಾಜಕೀಯವಾಗಲಿ ಸಾಮಾಜಿಕವಾಗಲಿ. ಅದಕ್ಕಾಗಿ ಇವತ್ತು ನಾವು ಯಾರು ಹೆಚ್ಚಿನ ಸಂಖ್ಯೆಯಲ್ಲಿದ್ದೇವೆ ಅಂತ ನಾವು ತಿಳ್ಕೊಳ್ತೇವೆ ಅಥವಾ ವರದಿಯಲ್ಲಿ ಬರುತ್ತೆ, ನಾವು ಇನ್ನು ಮೇಲಾದ್ರೂ ಕೂಡ ಎಚ್ಚರವನ್ನು ವಹಿಸ್ತಕ್ಕಂಥ ಕೆಲಸ ಮಾಡಬೇಕು. ಮಾದೇವಪ್ಪನವರು ಹೇಳಿದ್ರು, ನಾವು ಎರಡೂ ಸಮುದಾಯಗಳು ಒಂದಾಗಿ ಕೆಲಸ ಮಾಡೋದಾದರೆ ಕನಿಷ್ಠ ನೂರು ಕ್ಷೇತ್ರಗಳಲ್ಲಿ ನಾವು ತೀರ್ಮಾನವನ್ನ ಮಾಡಬಹುದು ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ರು. ನಾನು ಇನ್ನೊಂದು ಇಪ್ಪತ್ತೈದು ಜಾಸ್ತಿ ಮಾಡ್ತೀನಿ. ಯಾಕೆಂದ್ರೆ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಿ ಎಂಟು ವರ್ಷ ಕೆಲಸ ಮಾಡುವಾಗ ಯಾವ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಜಾತಿಯವರು ಹೆಚ್ಚಿದ್ದಾರೆ ಕಮ್ಮಿ ಇದ್ದಾರೆ ಅನ್ನೋದು ನನ್ನ ಹತ್ರ ಒಂದಿಷ್ಟು ಅಂಕಿಅಂಶಗಳಿದ್ದಾವೆ. ಹಾಗಾಗಿ ನೂರ ಇಪ್ಪತ್ತೈದು ಕ್ಷೇತ್ರದಲ್ಲಿ ಇವತ್ತು ನಾವು ನಿರ್ಣಾಯಕ ಸ್ಥಿತಿಯಲ್ಲಿ ಇರ್ತೇವೆ. ಯಾವಾಗ? ನೀವು ಚಪ್ಪಾಳೆ ಹೊಡೆದಾಗಲ್ಲ, ನೀವು ಅಲ್ಲಿ ಮತ ಹಾಕಿದಾಗ ನಾವು ನಿರ್ಣಾಯಕ ಸ್ಥಳದಲ್ಲಿ ಇರ್ತೇವೆ. ಆ ಕೆಲಸ ಆಗ್ಬೇಕು. ಆ ಕೆಲಸ ಆದ್ರೆ ಮಾತ್ರ ನಿಮಗೆ ಶಕ್ತಿ ಬರ್ತದೆ. ತೀರ್ಮಾನ ತೀರ್ಮಾನಗಳನ್ನ ನೀವು ಮಾಡ್ತೀರಿ. ಅದಕ್ಕಾಗಿ ಇವತ್ತು ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಸಂಘಟನೆ ಇನ್ನೂ ಬಲಿಷ್ಠ ಆಗ್ಬೇಕು.
ಎಸ್ ಸಿ ಎಸ್ ಟಿ ಸಮುದಾಯದವರು ಸಭೆ ಕರೆದಿದ್ದಾರೆ ಅಂತ ಹೇಳಿದ್ರೆ ಯಾರು ಕೂಡ ಎಲ್ಲರೂ ಕೂಡ ತಪ್ಪದೆ ಬರಬೇಕು. ಅಂತ ಪರಿಸ್ಥಿತಿಯನ್ನು ನಾವು ಸೃಷ್ಟಿ ಮಾಡಬೇಕಾದ್ರೆ ನಾವು ಒಗ್ಗಟ್ಟಾಗಬೇಕು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ನಮ್ಮ ಪಕ್ಷ ನನ್ನನ್ನು ಪ್ರಣಾಳಿಕಾ ಸಮಿತಿಯ ಅಧ್ಯಕ್ಷನನ್ನಾಗಿ ಮಾಡಿತ್ತು. ಆ ಪ್ರಣಾಳಿಕೆಯನ್ನ ಬರೆಯುವಾಗ ಈ ರಾಜ್ಯದಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ನೌಕರರಿದ್ದಾರೆ, ಹುದ್ದೆಗಳಿದ್ದಾವೆ. ಅದರಲ್ಲಿ ಎರಡೂವರೆ ಲಕ್ಷ ಹುದ್ದೆಗಳು ಖಾಲಿ ಇದ್ದಾವೆ. ಆ ಎರಡೂವರೆ ಲಕ್ಷವನ್ನು ಕೂಡ ಐದು ವರ್ಷದಲ್ಲಿ ತುಂಬಬೇಕು ಅಂತ ಹೇಳಿ ನಾನು ಬರೆದಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಆ ಪ್ರಣಾಳಿಕೆಯ ಮಾತನ್ನ ಇವತ್ತು ಅವರು ಒಪ್ಕೊಂಡಿದ್ದಾರೆ. ಎರಡೂವರೆ ಲಕ್ಷ ಹುದ್ದೆಗಳನ್ನ, ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ನಾವು ಐದು ವರ್ಷದಲ್ಲಿ ತುಂಬುತ್ತೇವೆ ಎನ್ನುವಂತ ಮಾತನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಹೇಳಿದ್ದೇವೆ. ಸ್ವಾಭಾವಿಕವಾಗಿ ನಿಮಗೆ ಬ್ಯಾಕ್ಲಾಗ್ ಹುದ್ದೆಗಳು ಬಂದೇ ಬರಬೇಕು. ಎರಡೂವರೆ ಲಕ್ಷದಲ್ಲಿ ನೀವು ಹದಿನೆಂಟು ಪರ್ಸೆಂಟ್ ಅಥವಾ ಇಪ್ಪತ್ನಾಲ್ಕು ಪರ್ಸೆಂಟ್ ಲೆಕ್ಕ ಹಾಕಿದ್ರೆ ಅಷ್ಟು ಹುದ್ದೆಗಳು ನಮಗೆ ಬರಲೇಬೇಕು. ಅದನ್ನ ತುಂಬುತ್ತೇವೆ ಅಂತೇಳಿ ಜವಾಬ್ದಾರಿ ಸ್ಥಾನದಿಂದ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದ್ರೆ ನಾನಾಗ್ಲಿ, ಡಾಕ್ಟರ್ ಮಾಧವಪ್ಪ ಆಗ್ಲಿ, ಪ್ರಿಯಾಂಕ್ ಖರ್ಗೆ ಆಗ್ಲಿ, ತಿಮ್ಮಾಪುರ ಆಗ್ಲಿ, ಕೆ ಎಚ್ ಮುನಿಯಪ್ಪನವರಾಗ್ಲಿ, ನಾವು ಆ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ನಮ್ಮ ಸಮುದಾಯಗಳ ರಕ್ಷಣೆಯನ್ನ ಮಾಡೋದಕ್ಕೆ ಇದ್ದೇವೆ ಅನ್ನೋದನ್ನ ಕಲ್ತ್ಕೊಳ್ಬೇಕು, ನಾವು ತಿಳ್ಕೊಳ್ಬೇಕು. ಅದಕ್ಕಾಗಿ ನಾನು ತಮ್ಮ ಮುಂದೆ ಇವತ್ತು ಹೇಳ್ತಕ್ಕಂಥದ್ದು ಏನು, ನೀವು ಇಪ್ಪತ್ನಾಲ್ಕು ಸಾವಿರ ಹುದ್ದೆಗಳನ್ನ ಬಾಕಿ ಇದೆ ಅಂತ ಅಂಕಿಅಂಶ ಕೊಟ್ಟಿದ್ದೀರಿ. ಮಹಾದೇವಪ್ಪನವರಿಗಾಗಲೇ ಆ ಸಮಿತಿಯ ಅಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಆ ಅಂಕಿಅಂಶಗಳು ಎಷ್ಟು ಬರುತ್ತೆ? ಇಪ್ಪತ್ನಾಲ್ಕು ಸಾವಿರ ಬಂದ್ರೆ ಇಪ್ಪತ್ನಾಲ್ಕು ಸಾವಿರವನ್ನು ತುಂಬುತ್ತೇವೆ ನಾವು. ಯಾಕೆ ಅಂತ ಹೇಳಿದ್ರೆ ಮೊದಲು ಆ ಹುದ್ದೆಗಳು ತುಂಬಬೇಕಾಗ್ತದೆ, ಬೇರೆ ಹುದ್ದೆಗಳನ್ನ ನಾವು ತುಂಬೋದಕ್ಕೆ ಮುಂಚೆ. ಅದಕ್ಕಾಗಿ ಈ ಬ್ಯಾಕ್ಲಾಗ್ ಹುದ್ದೆಗಳನ್ನ ಸಂಪೂರ್ಣವಾಗಿ ನಾವು ಈ ಐದು ವರ್ಷದಲ್ಲಿ ಯಾವ ಇಲಾಖೆ ಆಗ್ಬಹುದು ಅದೆಲ್ಲವನ್ನು ಕೂಡ ಅದನ್ನ ಅಂಕಿಅಂಶಗಳನ್ನ ತಿಳಿದು ನಾವು ಮಾಡ್ತೇವೆ ಎನ್ನುವಂತ ಮಾತನ್ನ ತಮಗೆ ಹೇಳೋದಕ್ಕೆ ಬಯಸ್ತೇನೆ. ತಾವು ಇನ್ನೊಂದು ಮಾತನ್ನ ಕೇಳಿದ್ರಿ, ನಾಗರಿಕ ಹಕ್ಕು ನಿರ್ದೇಶನಾಲಯಕ್ಕೆ ನೀವು, ಅದು ನಮ್ಮ ಇಲಾಖೆಗೆ ಸೇರಿದ ಪೊಲೀಸ್ ಇಲಾಖೆ, ನೀವು ಅವರಿಗೆ ಕೇಸ್ ರಿಜಿಸ್ಟರ್ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ. ಯಾರಾದ್ರೂ ಒಂದು ಅರ್ಜಿ ಕೊಟ್ರೆ ಆ ಅರ್ಜಿನ ಎಕ್ಸಾಮಿನ್ ಮಾಡ್ಬೋದು, ಪರಿಶೀಲನೆ ಮಾಡ್ಬೋದು, ಆಮೇಲೆ ಅರ್ಜಿ ಬಿಸಾಕ್ಬೋದು. ಆದ್ರೆ ಅದಕ್ಕೆ ಹಕ್ಕು ಕೊಡಿ, ನೀವು ಪೊಲೀಸ್ ಠಾಣೆ ಅಧಿಕಾರ ಕೊಡಿ ಅಂತ ಹೇಳಿ ಕೇಳಿದ್ದೀರಿ. ಡಾಕ್ಟರ್ ಮಹದೇವಪ್ಪನವರು ನಾನು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ, ಪೊಲೀಸ್ ಠಾಣೆ ಅಧಿಕಾರ ಕೊಡ್ತೇವೆ, ಅವರಿಗೆ ಅರೆಸ್ಟ್ ಮಾಡೋದಕ್ಕೆ, ಕೇಸ್ ರಿಜಿಸ್ಟರ್ ಮಾಡೋಕೆ ಹಕ್ಕನ್ನ ಕೊಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆಂದ್ರೆ ಈಗಾಗಲೇ ತೀರ್ಮಾನ ಆಗೋಗಿದೆ. ಅದರ ಜೀವ ಆದ ತಕ್ಷಣ ಪೊಲೀಸ್ ಠಾಣೆ ಅಧಿಕಾರ ಆ ನಾಗರಿಕ ಹಕ್ಕು ಸಮಿತಿಗೆ, ನಿರ್ದೇಶನಾಲಯಕ್ಕೆ ಬರ್ತದೆ ಎನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಅದು ಆದ ತಕ್ಷಣ ಸ್ವಾಭಾವಿಕವಾಗಿ ಆದ್ರಿಂದ ಯಾರೋ ಸುಳ್ಳು ಜಾತಿ ಪತ್ರ ಕೊಡ್ತಾರೆ, ಅಧಿಕಾರ ಸಾವಿರಾರು ಜನ ಕೊಟ್ಟಿದ್ದಾರೆ. ಬೇಡ ಜಂಗಮ ಇರ್ಬೋದು ಅಥವಾ ಇನ್ಯಾವುದೋ ಜಾತಿಯ ಹೆಸರಿನಲ್ಲಿ ಅವರು ಕೊಟ್ಟು ಆ ಆ ಅಧಿಕಾರಕ್ಕೆ ಬಂದಿರ್ತಕ್ಕಂಥದ್ದನ್ನ ಅನೇಕ ಉದಾಹರಣೆಯನ್ನು ನಾವು ನೋಡಿದ್ದೇವೆ. ಖಂಡಿತವಾಗಿ ಅವರೆಲ್ಲರಿಗೂ ಕೂಡ ತೊಂದರೆ ಆಗಲೇಬೇಕು ಅಂತಕ್ಕಂಥದ್ದನ್ನ ಈ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ತಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಕಾನೂನು ವಿಶ್ವವಿದ್ಯಾನಿಲಯಕ್ಕೆ ಇಡಬೇಕು ಅಂತ ಹೇಳಿ ಪ್ರೆಸಿಡೆಂಟ್ ತಾವು ಬೇಡಿಕೆಯನ್ನು ಇಟ್ಟಿದ್ದೀರಿ. ಖಂಡಿತವಾಗಿ ನಾನು ಮತ್ತು ಡಾಕ್ಟರ್ ಮಹದೇವಪ್ಪನವರು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಏನು ಈ ಎಪ್ಪತ್ತೈದು ವರ್ಷಾಚರಣೆ ಇದೆ ಈ ಸಂದರ್ಭದಲ್ಲಿ ಇಡಬೇಕು ಅಂತೇಳಿ ತಾವು ಗಮನಕ್ಕೆ ತಂದಿದ್ದೀರಿ. ಅದನ್ನ ಖಂಡಿತವಾಗಿ ನಾವು ಒತ್ತಾಯ ಮಾಡ್ತೀವಿ. ನಮ್ಮ ಇದು ಏನಂದ್ರೆ ವಿಶ್ವವಿದ್ಯ ಯಾವುದಾದ್ರೂ ಒಂದು ವಿಶ್ವವಿದ್ಯಾಲಯ, ಬೆಂಗಳೂರಿನಲ್ಲಿ ಮೂರು ವಿಶ್ವವಿದ್ಯಾನಿಲಯ ಮಾಡಿಬಿಟ್ರು, ಆದ್ರೂ ಕೂಡ ಒಂದು ಒಂದು ವಿಶ್ವವಿದ್ಯಾನಿಲಯಕ್ಕೂ ಬಾಬಾ ಸಾಹೇಬ್ರ ಹೆಸರು ಇರಲಿಲ್ಲ. ಅದಕ್ಕೆ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಾದ್ರೂ ಇಡ್ಬೋದು, ಅಥವಾ ತಮ್ಮ ಸಲಹೆಯಂತೆ ಏನು ಕಾನೂನು ವಿಶ್ವವಿದ್ಯಾನಿಲಯಕ್ಕೆ ಕರ್ನಾಟಕ ಲಾ ಯೂನಿವರ್ಸಿಟಿ ಇದೆ, ಅದಕ್ಕೆ ಬಾಬಾ ಸಾಹೇಬರ ಹೆಸರನ್ನ ಇಡಬೇಕು ಅಂತೇಳಿ ಏನು ತಾವು ಕೊಟ್ಟಿದ್ದೀರಿ. ಅದನ್ನ ಖಂಡಿತವಾಗಿ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನ ಒತ್ತಾಯಪೂರ್ವಕವಾಗಿ ಮಾಡಿಸ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತೇನೆ. ಇನ್ನು ಹತ್ತೊಂಬತ್ತು ಬೇಡಿಕೆ ಇಟ್ಟಿದ್ರೆ ಎಲ್ಲದನ್ನು ನಾನು ಉತ್ತರ ಕೊಡಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಇವತ್ತು ಸಮಯ ಸಮಯ ಕೂಡ ಆಗಿದೆ. ಆದ್ರೆ ಈ ಎಲ್ಲ ಬೇಡಿಕೆಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥದ್ದಿರ್ಬೋದು, ಸಂಬಂಧಪಟ್ಟ ಸಚಿವರುಗಳಿಗೆ ಗಮನಕ್ಕೆ ತರ್ತಕ್ಕಂಥದ್ದಿರ್ಬೋದು, ಅದನ್ನ ನಾವು ಮಾಡ್ತೇವೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ತಾವು ಪ್ರತಿ ಸಂದರ್ಭದಲ್ಲಿ ನಾವು ಭೇಟಿ ಆದಂತಹ ಸಂದರ್ಭದಲ್ಲೆಲ್ಲ ಪ್ರಮೋಷನ್ ಬಗ್ಗೆ, ಬ್ಯಾಕ್ಲಾಗ್ ಬಗ್ಗೆ, ಇದರ ಬಗ್ಗೆ ಮಾತನಾಡ್ತಿರ್ತೀವಿ. ಅದರ ಜೊತೆಗೆ ಬೇರೆ ಮಾತುಗಳನ್ನು ಆಡ್ಬೇಕು, ಸಂಘಟನೆ ಮಾತಾಡ್ಬೇಕು, ಸಮುದಾಯದಲ್ಲಿ ಯಾವ ರೀತಿ ಈ ಜಾತಿಯನ್ನ ಈ ಜಾತಿಯಿಂದ ಹೊರಬರ್ತಕ್ಕಂಥ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತನಾಡಬೇಕು. ನಾನು ಬರ ಬಂದ್ ಬಂದಂತ ಎಲ್ಲ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ನೀವು ನಿಮ್ಮ ಮೂವತ್ತು ವರ್ಷದ ಅಥವಾ ಮೂವತ್ತೈದು ವರ್ಷದ ಅವಧಿಯಲ್ಲಿ ನಿಮ್ಮಂತೆ ಇನ್ನೊಬ್ಬರನ್ನು ಯಾರನ್ನಾದ್ರೂ ತಯಾರು ಮಾಡಿ, ನೀವು ಯಾವ ಅಧಿಕಾರಿ ಇದ್ದೀರಾ, ನೀವು ಯಾವ ಡಿಗ್ರಿ ಪಡೆದಿದ್ದೀರಾ, ಅದೇ ಡಿಗ್ರಿಯನ್ನ ಇನ್ನೊಂದು ಮನುಷ್ಯನನ್ನ ತಾವು ತಯಾರು ಮಾಡಿ ಅಂತ ಹೇಳಿ ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತೀನಿ. ನಿಮ್ಮ ಜೀವನದ ಅವಧಿಯಲ್ಲಿ ಸ್ವಾಭಾವಿಕವಾಗಿ ನಿಮ್ಮ ಮಕ್ಕಳನ್ನು ಓದಿಸ್ತೀರಿ, ಬರೆಸ್ತೀರಿ, ಅವರ ಜೀವನ ಸೆಟ್ಲ್ ಮಾಡಿಕೊಡ್ತೀರಿ. ಆದ್ರೆ ಒಬ್ಬ other than your family member ಯಾರನ್ನಾದ್ರೂ ನಮ್ಮ ಸಮುದಾಯಕ್ಕೆ ಸೇರಿದವ್ರನ್ನ ನಾನು ಓದಿಸ್ತೇನೆ ಅನ್ನುವಂತಹ ಸಂಕಲ್ಪವನ್ನ ದಯಮಾಡಿ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಆಗ ಮಾತ್ರ ನಾವು ನಾವು ಇಷ್ಟೆಲ್ಲ ಸವಲತ್ತುಗಳನ್ನು ಬಾಬಾ ಸಾಹೇಬ್ ಹೆಸರಿನಲ್ಲಿ ಹೇಳಿ ಪಡ್ಕೊಂಡು ಪಡ್ಕೊಂಡಿದ್ದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಅನೇಕ ಸಂದರ್ಭದಲ್ಲಿ ನನಗೆ ನೋವಾಗುತ್ತೆ. ಎಪ್ಪತ್ತೈದು ವರ್ಷ ಕಳೆದೋಗಿದೆ ಅಂತೇಳಿ ನಾವು ದೊಡ್ಡ ದೊಡ್ಡ ಸೆಲೆಬ್ರೇಷನ್ ಮಾಡ್ತೇವೆ. ರಿಪಬ್ಲಿಕ್ ಡೇ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೆಸರಿನಲ್ಲಿ ಸಂವಿಧಾನದ ಬಗ್ಗೆ ಮಾತನಾಡ್ತೇವೆ. ಆದರೆ ಸಮಾಜ ಬದಲಾಗಲಿಲ್ಲ. ಬಹುಶಃ ನನಗೆ ಎಲ್ಲೋ ಒಂದು ಕಡೆ ನನಗೆ ಬದಲಾಗ್ತದೆ ಅನ್ನುವಂತ ಒಂದು ಚಿಂತನೆ ಕೂಡ ಇಲ್ಲ, ಅಥವಾ ಹೋಪ್ಸ್ ಕೂಡ ಇಲ್ಲ. ಯಾಕೆಂದ್ರೆ ಎಪ್ಪತ್ತೈದು ವರ್ಷ ಬದಲಾಗಲಿಲ್ಲಪ್ಪ, ಇನ್ನು ಮುಂದೆ ಏನಾಗ್ಬೋದು ಅನ್ನುವಂಥ ಆತಂಕ ಇವತ್ತು ನಮ್ಮನ್ನ ಕಾಡ್ತಾ ಇದೆ. ಅದಕ್ಕಾಗಿ ಎಲ್ಲಿಯವರೆಗೆ ನಾವು ಎಚ್ಚೆತ್ತುಕೊಳ್ಳೋದಿಲ್ಲ, ಎಲ್ಲಿಯವರೆಗೆ ನಾವು ಬದಲಾವಣೆಯ ಮಾತುಗಳನ್ನು ಆಡೋದಿಲ್ಲ, ಅಲ್ಲಿಯವರೆಗೆ ನಮಗೆ ಈ ಒಂದು ಅನುಕೂಲ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ತಾವೆಲ್ಲರೂ ಒಂದು ನನ್ನ ರಿಕ್ವೆಸ್ಟ್ ಇದೆ, ಒಂದು ರಿಕ್ವೆಸ್ಟ್ ಇದೆ ಶಿವಶಂಕರ್, ನೀವು ಜಾತಿಯನ್ನ ನೀವು ಹೇಳ್ಕೋಬೇಕು, ನಿಮ್ ಜಾತಿ ನೀವು ಹೇಳ್ಕೋಬೇಕು. ನೀನ್ ಹೇಳ್ತೀಯ, ನಾನು ಹೇಳ್ತೀನಿ, ಅವ್ರು ಹೇಳ್ಬೇಕಲ್ಲ. ನಿಮ್ ಜಾತಿ ನೀವು ಹೇಳ್ಕೋಬೇಕು, ಎದೆ ತಟ್ಟಿ ಹೇಳ್ಕೋಬೇಕು.
ಹೇಳ್ಬೇಕು ನೀವು. ಹಾಗೆ ಎರಡು ದಿನ ಆಗುತ್ತೆ, ಮೂರನೇ ದಿನ ನಿಂತೋಗುತ್ತೆ. ನೀವು ಎಲ್ಲಿಯವರೆಗೆ ನಿಮ್ಮ ಜಾತಿಯನ್ನ ಹೇಳ್ಕೊಂಡು ತಿರುಗೋದಿಲ್ಲ ಅಲ್ಲಿವರೆಗೂ ನಿಮಗೇನು ಅನುಕೂಲ ಆಗೋದಿಲ್ಲ. ನೀವು ಯಾವಾಗ ನಾನು ಮನೆ ಬಾಡಿಗೆ ಕೊಡ್ತಾರೆ ಅಥವಾ ಇನ್ನೊಂದು ಆಗುತ್ತೆ ಇನ್ನೊಂದು ತೊಂದರೆ ಆಗುತ್ತೆ ಅಂತ ನೀವು ಹಂಚ್ಕೊಳ್ತೀರಾ, ಅಲ್ಲಿವರೆಗೂ ನೀವು ಉದ್ಧಾರ ಆಗೋದಿಲ್ಲ. ಹೇಳ್ಬೇಕು, ಧೈರ್ಯವಾಗಿ ಹೇಳ್ರಿ, ನಾನು ಹೊಲೆದವನು ಅಂತ ಹೇಳಿ, ನಾನು ಮಾದಿಗವನು ಅಂತ ಹೇಳಿ, ಏನಾಗುತ್ತೆ ನಿಮ್ಗೆ? ಏನು ತೊಂದರೆ ಆಗೋದಿಲ್ಲ ನಿಮ್ಗೆ. ಆಯ್ತು, ಏನೋ ನಾವು ಅನ್ಕಾನ್ಸ್ಟಿಟ್ಯೂಷನ್ ಎಲ್ಲ ಹೇಳಿ ಏನಾಗಲ್ಲ, ಆಮೇಲೆ ಅದನ್ನ ಕನ್ವರ್ಟ್ ಮಾಡೋಣ ಕಾನ್ಸ್ಟಿಟ್ಯೂಷನ್. ಆದ್ರಿಂದ ಹಾಗೆ ಇಟ್ಟು ಇಟ್ಬಿಟ್ಟಿದ್ದಾರೆ, ಅವರೇ ಕರೀತಾರೆ. ಆದ್ರಿಂದ ಜಾತಿಯ ಹೆಸರನ್ನ ನೀವು ಹೇಳದೆ ಹೋದ್ರೆ ನಿಮಗೆ ಮೊದಲನೇ ಧೈರ್ಯ ಬರೋದಿಲ್ಲ. ಅದಕ್ಕೋಸ್ಕರ ಅದನ್ನ ಹೇಳಬೇಕು ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಯಾಕೆಂದ್ರೆ ಗೊತ್ತಾಗ್ಲಿ ಅವ್ರಿಗೆ, ಆ ಜನರಿಗೆ ಗೊತ್ತಾಗ್ಬೇಕು ಈ ಜನ ಎಷ್ಟು ಸಾಮರ್ಥ್ಯ ಇದೆ ಅಂತ ಹೇಳಿ ಗೊತ್ತಾಗ್ಬೇಕು. ನಿಮಗೆಲ್ಲರಿಗೂ ಕೂಡ ಎಷ್ಟು ಸಾಮರ್ಥ್ಯ ಇದೆ ಅನ್ನೋದು ಗೊತ್ತಾಗ್ಬೇಕು. ಸಾಮರ್ಥ್ಯ ಇರ್ತಕ್ಕಂಥವ್ರು ಅಂಜಿಕೆಯಿಂದ ಇರಬಾರ್ದು ಅನ್ನೋದು ನನ್ನ ಯೋಚನೆ. ಅದಕ್ಕಾಗಿ.